ಈ ವರ್ಷ ಅಂತೂ ಅತೀ ಹೆಚ್ಚವಾಗಿ ಮಳೆಗಾಲ ಆಗಿರೋದ್ರಿಂದ ಓಡಾಡೋಕ್ಕೆ ಆಗ್ತಾ ಇರಲ್ಲ ಅಂತ ಸಮಸ್ಯೆ ಇಲ್ಲಿ ಉದ್ಭವ ಆಗಿಬಿಟ್ಟಿದೆ.
ಏನು ಒಂದು ಗಾಡಿನೂ ಹೋಗಲ್ಲ, ಒಂದು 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 ಸೈಕಲ್ ಬೆರ್ಕೆ ಹೋಗಲ್ಲ, ನಡ್ಕೊ ಹೋಗೋಕ್ಕೂ ಆಗ್ತಾಯಿಲ್ಲ. ಶಾಲೆ ಮಕ್ಕಳಿಗಂತೂ ಭಾರಿ ತೊಂದರೆ ಆಗಿದೆ. ಹೆಚ್ಚು ಕಮ್ಮಿ ಈಗ ಒಂದು 20ರಿಂದ 30 ವರ್ಷದಿಂದ ನೋಡ್ತಾ ಇದ್ದೀವಿ, ಇದೇ ಥರನೇ ಆಗೈತೆ.
ನಾವು ಗೆಲ್ಲಿಸಿದೆವು, ಮತ್ತೆ ಅಲ್ಲಿ ಸಾಗರ ಕೂತ್ಕೊಂಡಿದ್ದಾರೆ. ತಿರುಗಿ ಹಣಿ ಕೊಡೋದಲ್ಲ, ಈ ಊರಾಗ ಏನಾಯ್ತು ಅಂತ ನೋಡಂಗಿಲ್ಲ.
ಅರ್ಜಿನೂ ಕೊಟ್ಟಾತು, ಫೋಟೋನು ಬಿಟ್ಟಾತು, ಡೈರೆಕ್ಟ್ ಮಾತಾಡಿ ಆತು. ಹಾಂ ಮಾಡೋಣ ಅಂತಾರೆ, ಇಲ್ಲ. ಗಮನಕ್ಕಂತೂ ತಗೊಳಲ್ಲ.
ಸರ್, ನನ್ನ ಹೆಸರು ಸತೀಶ್ ಅಂತ, ಸಾಗರ ತಾಲೂಕು ಮುಳ್ಕೇರಿ ಗ್ರಾಮ. ಇವೇ ಸತತವಾಗಿ 30ರಿಂದ 40ರಿಂದ 50 ವರ್ಷದಿಂದ ಇದೇ ಥರ ಪರಿಸ್ಥಿತಿಯಲ್ಲೇ ಕಾಲ ಕಳೀತೇವೆ ನಾವು. ಶಾಲೆ ಮಕ್ಕಳಿಗೆ ಓಡಾಡೋದಕ್ಕೆ ಆಗಲಿ, ಹಿರಿಯರಿಗೆ ಅನಾರೋಗ್ಯದಿಂದ ಆಸ್ಪತ್ರೆಗೆ ಆಗಿರಲಿ, ಬಾಣಂತಿ ಆಗಲಿ, ಭಾಳ ಭಾಳ ಅಂದರೆ ಭಾಳ ತೊಂದರೆ ಆಗಿಬಿಟ್ಟಿದೆ. ಇಲ್ಲಿವರೆಗೂ ಯಾವ ಅಧಿಕಾರಿಗಳು ಮಾಡಿಕೊಡ್ತಾವಂತ ಹೇಳ್ತಾರೆ ಬಿಟ್ಟರೆ ಯಾರೂ ಬಂದಿಲ್ಲ. ಈ ವರ್ಷ ಅಂತೂ ಅತೀ ಹೆಚ್ಚವಾಗಿ ಮಳೆಗಾಲ ಆಗಿರೋದ್ರಿಂದ ಓಡಾಡೋಕ್ಕೆ ಆಗ್ತಾ ಇರಲ್ಲ ಅಂತ ಸಮಸ್ಯೆ ಇಲ್ಲಿ ಉದ್ಭವ ಆಗಿಬಿಟ್ಟಿದೆ. ಅದನ್ನು ಏನಾದ್ರು ಮಾಡಿ ಈ ಜಾಗವನ್ನು, ಈ ದಾರಿಯನ್ನು ಒಂದು ಸ್ವಲ್ಪನಾರು ಅನುಕೂಲ ಮಾಡಿಕೊಡ್ಬೇಕಾಗಿ, ಜಲ್ಲಿ ವ್ಯವಸ್ಥೆನ ಮಾಡಿಕೊಡ್ಬೇಕಾಗಿ ನಮ್ಮ ಮಾನ್ಯ ತಾಲೂಕು ಶಾಸಕರಿಗೆ ವಿನಂತಿ ಮಾಡಿಕೊಡ್ತಾ ಇದ್ದಾವು. ಯಾಕಂತ ಅಂದರೆ ಇಲ್ಲಿ ಸಾಮಾನ್ಯವಾಗಿ ಇವತ್ತು ನಿನ್ನೆ ವಾಸ ಮಾಡ್ತಾ ಇಲ್ಲ, ಮುಳುಗೋಡೆಯಾಗಿ ಲಿಂಗನಮಕ್ಕಿ ಜಲಾಶಯ ಮುಳುಗಡೆ ಆದಾಗಲಿಂದ ಬಂದು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ ಒಂದು 10 ಕುಟುಂಬಗಳು. ಅವರಿಗೆ ಇದೇ ಥರ ಆಗಬೇಕು. ಒಂದು ಭಟ್ರಮ್ಮ ಅಂತ ಇತ್ತು, ಅದು ಇಲ್ಲಿ ವ್ಯವಸ್ಥೆ ಅನುಕೂಲವಾಗ್ದಿಟ್ಟಿನೇ ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಿತ್ತು, ಆಸ್ಪತ್ರೆಗೆ ಕರ್ಕೊ ಹೋಗೋಕ್ಕಾಗ್ದಿಟ್ಟಿನೇ ಹಾಗೆ ತೀರೋಗ್ಬಿಡ್ತದು. ಅಂಥ ಅನಾಹುತಗಳು ಇನ್ನೂ ಮುಂದಿನ ಪೀಳಿಗೆಗೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ಥರ ಚಾನಲರ್ನ ಒಂದು ಸ್ವಲ್ಪ ಬಂದಿದ್ದಾರೆ. ನಮ್ಮ ಊರಿನ ಇದನ್ನು ನೋಡ್ಕೊಂಡು, ಜಾಗವನ್ನು ನೋಡ್ಕೊಂಡು ಆಲಿಸಿದಕ್ಕೆ ಬಂದಿದ್ದಾರೆ. ಅವರಿಗೆ ಒಂಚೂರು ಮಾಹಿತಿಯನ್ನು ಕೊಡ್ತಾ ಇದ್ದಾము. ಇದನ್ನು ತಿಳ್ಕೊಂಡು ಎಲ್ಲ ಅಧಿಕಾರಿಗಳು ಒಂದು ಸ್ವಲ್ಪ ನೋಡಿ ಈ ಜಾಗವನ್ನು ಶಾಸಕರ ಗಮನಕ್ಕೆ ತಂದು ಇದನ್ನು ಒಂದು ಜಾಗವನ್ನು ಸರಿ ಮಾಡಿಕೊಡ್ಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥಿಸುತ್ತೇವೆ ಸರ್.
ಸಾಗರ ತಾಲೂಕು, ಊರು ಮುಣಿಕೇರಿ, ನನ್ನ ಹೆಸರು ಬಂಗಾರಪ್ಪ. ಭಾಳ ತುಂಬ ಕಷ್ಟ ಆಗಿದೆ. ಒಂದು ಹುಲ್ಲು ಬರೋಂಗಿಲ್ಲ, ಒಂದು ಭತ್ತನೂ ಆದರೂ ಅಕ್ಕಿ ಮಾಡ್ಸೋಕೆ ಇಲ್ಲಿಂದ ಹೊತ್ಕೊಂಡು ಹೋಗಿ 2 ಕಿಲೋಮೀಟ್ರಿಂದ ತಗೊಬಂದು ದಾಟ್ಸ್ಕೊಂಡು ಹೋಗ್ಬೇಕು. ಏನು ಒಂದು ಗಾಡಿನೂ ಹೋಗಲ್ಲ, ಒಂದು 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 ಸೈಕಲ್ ಬೆರ್ಕೆ ಹೋಗಲ್ಲ, ನಡ್ಕೊ ಹೋಗೋಕ್ಕೂ ಆಗ್ತಾಯಿಲ್ಲ. ಶಾಲೆ ಮಕ್ಕಳಿಗಂತೂ ಭಾರಿ ತೊಂದರೆ ಆಗಿದೆ. ಹೆಚ್ಚು ಕಮ್ಮಿ ಈಗ ಒಂದು 20ರಿಂದ 30 ವರ್ಷದಿಂದ ನೋಡ್ತಾ ಇದ್ದೀವಿ, ಇದೇ ಥರನೇ ಆಗೈತೆ. ಒಂದು ದಿವಸನೂ ಒಬ್ಬರು ಬಂದು ಕಣ್ಣು ಬಿಟ್ಟು ನೋಡಿದಾರಿಲ್ಲ. ಗೆದ್ದು ಹೋದವ್ರು ಈ ಬದಿ ಮಕ ಹಾಕಲ್ಲ. ಯಾರಾದರೂ ಬಂತು ಇಲ್ಲಿಂದ ಗೆದ್ದರು ಹೋದರು, ಇಲ್ಲಿ ಏನಾಗೈತೆ ಅಂತ ಪರಿಸ್ಥಿತಿ ಒಬ್ಬೊಬ್ಬರು ನೋಡೋದಿಲ್ಲ. ಹಾಂ, ಒಂದು ಹುಲ್ಲು ಹೊರಕ್ಕಾಗಲಿ, ಒಂದು ಜಾನುವಾರು ಹೋಗೋದಿಲ್ಲ. ಜಾನುವಾರು ಮೊನ್ನೆ ಅಲ್ಲಿ ಒಂದು 2 ಜಾನುವಾರು ಬಿದ್ದವು, ಅವು ಎತ್ತಿ ಬಂದು ಮತ್ತೆ ಮನೆ ಕೊಟ್ಟಿಗೆ ಹಾಕ್ತೀವಿ. ಇದೇ ಥರ ಆಗೈತಿ. ಒಂದು ತೊಡೆ ಉದ್ದ ಅರ್ಲು ತುಂಬ ಭಾರಿ ಕಷ್ಟ ಆಗಿದೆ ಇಲ್ಲಿ. ಏನಿಲ್ಲ, ಇದು ನೋಡಿದ್ರೆ ಶಾಲೆ ಮಕ್ಕಳು ನೋಡಿದ್ರೆ ಈಗ ನೋಡಿರಿ, ನಿಮ್ಮ ನೀವು ಕಣ್ಕಂತ ಶಾಲೆ ಮಕ್ಕಳು ಈಚೆ ಬರ್ಬೇಕು, ತಗೊಂಡು ಹೋಗ್ಬೇಕು, ಬೇರೆ ಬಟ್ಟೆ ಹಾಕಿ ಕೈ ಕಾಲು ತೊಳ್ಕೊಂಡು ತಗೊಂಡು ಹೋಗ್ಬೇಕು ಅವ್ರನ್ನ. ಆ ಪರಿಸ್ಥಿತಿ ಆಗಿದೆ ಇಲ್ಲಿ.
ಊರಿನ
ಒಬ್ಬರು ನೋಡೋರಿಲ್ಲ.
ಆಸ್ಪತ್ರೆಗೆ ತೊಂದರೆ.
ಆಸ್ಪತ್ರೆಗೂ ಅಷ್ಟೇ, ಇಲ್ಲಿಂದ 2 ಕಿಲೋಮೀಟ್ರ್ ಅವ್ರು ಕರ್ಕೊಬಂದು ಇಲ್ಲಿ ಕಾರ್ ನಿಲ್ಸ್ಕೊಂಡು ತಗೊಂಡು ಹೋಗೋರಾಗೆ ಅನಾಹುತಕ್ಕಾದ್ರೆ ಏನಾಗತ್ತೆ? ಭಾಳ ಕಷ್ಟ. ಇಲ್ಲಿ ಏನಿಲ್ಲ, ಬರೀ ಅನಾಹುತನೇ ಪೂರ್ತಿ.
ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದೇ ಸುಳ್ಳಾಗಿ ಹೋಯಿತು.
ನಮಗೆ ಸಿಕ್ಕಿದ್ದೆಲ್ಲ ಏನೇನೂ ಇಲ್ಲ, ಎಂಥದ್ದು ಇಲ್ಲ. ಇಲ್ಲಿ ಬಂದರು ಒಟ್ಟು ಗೆದ್ದರು ಹೊಂಟ್ರು, ಗೆದ್ದರು ಹೊಂಟ್ರು. ಇಲ್ಲೇನು ಮುಂದಕ್ಕೆ ಏನಂತ ನೋಡಿಲ್ಲ. ಕೂಡಲೇ ಒಳ್ಳೆಯ ಜನರಿಗೆ ಒಂದು ಪರಿಹಾರ ಕಂಡು ಇದನ್ನೇನಾದ್ರು ಕೂಡಲೇ ಬಂದು ಒಂದು ಸ್ವಲ್ಪ ಗಮನಿಸ್ಕೊಳ್ರಿ.
ನಮ್ಮ ಹೆಸರು ಮಂಜಪ್ಪ. ಈ ದಾರಿಯಲ್ಲಿ ಓಡಾಡೋಕ್ಕೆ ಭಾರಿ ತೊಂದರೆ ಆಗುತ್ತೆ. ಕೆಸರು ಮೊಣಕಾಲದ್ದು ಹರಳಾಕತೆ.
ನಮ್ಮ ಕಾಲದ.
ನಮ್ಮ ಕಾಲದಾಗೆ ಆಗಿದ್ದು ಇವತ್ತಿಗೂ ರೋಡ್ ಆಗಿಲ್ಲ. ಇದೊಂದು ಸಲ ಮಾಡಿಕೊಡ್ಬೇಕು ನಮಗೆ ಈ ರೋಡ. ಮನೆ ಶಾಸಕರಿಗೂ ಹೇಳಿ ಹೇಳಿ ಸಾಕಾಯ್ತು. ನಾವು ಗೆಲ್ಲಿಸಿದೆವು, ಮತ್ತು ಅಲ್ಲಿ ಸಾವಿರ ಕೂತ್ಕೊಂಡಿದ್ದಾರೆ. ತಿರುಗಿ ಹಣಿಕೆ ನೋಡೋದಲ್ಲ, ಈ ಊರಾಗ ಏನಾಯ್ತು ಅಂತ ನೋಡೋಂಗಿಲ್ಲ.
ನನ್ನ ಹೆಸರು ಪರಶುರಾಮ್ ಅಂತೇಳಿ, ಸಾಗರ ತಾಲೂಕು. ನಾವು ಈ ಒಂದು 50 ವರ್ಷದಿಂದ ಇದೇ ಪರಿಸ್ಥಿತಿಗೆ ಇದ್ದಾವೆ. ಶಾಸಕರಿಗೆ ಅರ್ಜಿ ಕೊಟ್ಟು ಕೊಟ್ಟು ಅಂತೂ ಬೆಳ್ಳು ಸೌಂದ್ ಹೋದವು. ಫಾರಮೇ ಖಾಲಿ ಆದವು. ವೀಡಿಯೋ ಕಳಿಸ್ತೀವಿ, ಡೈರೆಕ್ಟು ಫೋನಾಗ ಮಾತಾಡ್ತೀವಿ. ಗೋಪಾಲಕೃಷ್ಣ ಬೇಳೂರವರು ಅವ್ರಿಗೆ ನೇರವಾಗಿ ಅರ್ಜಿನೂ ಕೊಟ್ಟಾತು, ಫೋಟೋನೂ ಬಿಟ್ಟಾತು, ಡೈರೆಕ್ಟ್ ಮಾತಾಡಿ ಆತು. ಹಾಂ ಮಾಡೋಣ ಅಂತಾರೆ, ಇಲ್ಲ.
ಗಮನಕ್ಕೆ ತಗೊಳಲ್ಲ.
ಗಮನಕ್ಕಂತೂ ತಗೊಳಲ್ಲ. ಇದು ದಯವಿಟ್ಟು ಗಮನಕ್ಕೆ ತಗೊಂಡು ನಮಗೆ ಈ ಪರಿಹಾರ ಮಾಡಿಕೊಡ್ಬೇಕು. ರೋಡ್ ಮಾಡಿ ಒಂದು ಜಲ್ಲಿ ಅಟ್ಲೀಸ್ಟ್ ಜಲ್ಲಿ ಬೇಡ, ಒಂದು ದುಂಡಿನಾರು ಹಾಕಿ ಒಂದು ಬೈಕ್ ಓಡಾಡೋ ಲೆವೆಲಿಗಾರ ಮಾಡಿಕೊಡ್ಲಿ. ಅದನ್ನೇ ನಾವು ಶಾಸಕರ ಹತ್ರ ಕೇಳೋದು.